ಚಿತ್ರದುರ್ಗದ ಜಿಲ್ಲೆ ವಕ್ಫ್ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ನೇಮಕ ಮಾಡಿ ಎಂದು ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಜಾಕಿರ್ ಹುಸೇನ್ ರವರು ಇಂದು ಬೆಂಗಳೂರಿನ ವಕ್ಫ್ ಭವನಕ್ಕೆ ಭೇಟಿ ನೀಡಿದರು. ಇವರ ಜಿಲ್ಲೆಯಲ್ಲಿ ಪಕ್ಷದ ಬಲವರ್ಧನೆಗೆ ಇವರ ಕೊಡುಗೆ ತುಂಬಾ ಅಪಾರ. ಮುಸ್ಲಿಂ ಸಮುದಾಯದಲ್ಲಿ ಇವರು ಸಮುದಾಯ ಅಭಿವೃದ್ಧಿಗೆ ತೋರಿಸಿದ ಕಾಳಜಿಯಿಂದ ಇಡೀ ಚಿತ್ರದುರ್ಗದ ಮುಸ್ಲಿಂ ಸಮುದಾಯದ ಅಖಂಡ ನಾಯಕರಾಗಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಎ ಜಾಕಿರ್ ಹುಸೇನ್, ಚಿತ್ರದುರ್ಗ ನಮ್ಮದು. ನಾನು ಒಬ್ಬಳು ಆಫೀಸಿಗೆ ಬಂದಿದ್ದೆ, ಇದು ಬೆಂಗಳೂರು ಸಾಹೇಬರಿಗೆ ಒಂದು ಮನವಿ ಪತ್ರ ಕೊಡೋಕ್ಕೆ ಬಂದಿದ್ದೆ. ಅಲ್ಲಿ ಡಿಸ್ಟಿಕ್ ಕಮಿಟಿ ಕೊರತೆ ಇದೆ. ಡಿಸ್ಟಿಕ್ ಕಮಿಟಿ, ವಕ್ಫ್ ಬೋರ್ಡ್ ಡಿಸ್ಟಿಕ್ ಕಮಿಟಿದು ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ. ಅದರಿಂದ ನಾನು ಒಂದು ಒಳ್ಳೆಯ ಸೇವೆ ಮಾಡಬೇಕಂತೇಳಿ ನಾನು ಬಂದಿದ್ದೀನಿ ಸರ್. ಅಲ್ಲಿ ಒಂದು ಯಾವುದೇ ಥರ 1 ರೂಪಾಯಿ ಏನು ಹೆಚ್ಚು ಕಡಿಮೆ ಮಾಡೋಕ್ಕಾಗಲ್ಲ. ಬಡವರು ಇದ್ದಾರೆ. ಆಮೇಲೆ ಮಸೀದಿ, ದರ್ಗಾ ಇವೆಲ್ಲ ಉಳಿಸ್ಬೇಕು. ಇನ್ನು ಜಮೀನು ಒಂದು 6 ಎಕರೆ ಹೊಲ ಹೋಗೈತೆ, ಅದನ್ನು ಉಳಿಸ್ಬೇಕಂತ ನಾನು ಬಂದಿದ್ದೀನಿ. ಕಬ್ರಸ್ತಾನ್ ಉಳಿಸ್ಬೇಕು. ಆಮೇಲೆ ಬಾಡಿಗೆ, ಈ ಬಾಡಿಗೆ ಏನಾಗ್ಬಿಟ್ಟಿದೆ, ಅವರೆಲ್ಲ ನಮ್ಮ ಸಮಾಜದ್ದು ರೂಮ್ಗಳಿದ್ದಾವೆ. ಆ ರೂಮ್ಗಳು ಅವರು ಅದೇ ದಂಧೆ ಮಾಡ್ಕೊಂಡಿಟ್ಕೊಂಡು ಅದೆಲ್ಲ ಪೂರ್ತಿ ಹೊಸ್ದಾಗೆ ಸೋಸಿ ಇದು ರೆಡಿ ಮಾಡ್ಬೇಕಂತ ಹೇಳಿ ನಾನು ಬಂದಿದ್ದೇನೆ. ಒಳ್ಳೆ ಸೇವೆ ಮಾಡಬೇಕಂತ ನಾನು ಕಾಳಜಿ ಇಟ್ಕೊಂಡಿದ್ದೀನಿ, ಮಾಡ್ತೀನಿ ಸರ್. ಸೊ ಒಳ್ಳೆ ಕೆಲಸ ಮಾಡಬೇಕಂತ ಇದ್ದೀನಿ ಸರ್. ನನಗೆ ನಾನು ಹಂಗೆ ಕೈಯಿಂದ ನಾನು ಏನು ಖರ್ಚು ನಾನು ಏನು ದುಡಿತಿದ್ದೀನೋ ಅದ್ರಾಗ ಒಂದು 10%, 25% ನಾನು ಬಡವರಿಗೆ ಸಹಾಯ ಮಾಡ್ಕೊಂಬಂದಿದ್ದೀನಿ. ಇವಾಗ ಸರ್ಕಾರದಿಂದ ಒಂದು ಯಾವುದಾನ ಒಂದು ಪೋಸ್ಟ್ ಸಿಕ್ಕಿದರೆ ಒಳ್ಳೆ ರೀತಿಯಲ್ಲಿ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಸರ್.
ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಸಲ್ಮಾ ತಾಜ್, ಕೆಪಿಸಿಸಿ ಕೋಆರ್ಡಿನೇಟರ್ ಆಗಿದ್ದೇನೆ. ಇವರು ನಮ್ಮ ಸೀನಿಯರ್ ಲೀಡರ್ ಅಂತ. ನಮ್ಮ ಜಾಕಿರ್ ಹುಸೇನ್ ಸಾರು ಸಾಕಷ್ಟು ಸೋಷಿಯಲ್ ವರ್ಕ್ಗಳನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಜೊತೆಯಲ್ಲಿ ನಮ್ಮ ಕಾಂಗ್ರೆಸ್ಸಿನ ಗಟ್ಟಾಳು ಅಂದರೆ ತಪ್ಪಾಗಲಾರ್ದು. ಯಾಕೆಂದರೆ ಅವರು ಕಾಂಗ್ರೆಸ್ಸಲ್ಲಿ ಸಾಕಷ್ಟು ಕೆಲಸಗಳನ್ನು 30-40 ವರ್ಷಗಳಿಂದ ಅವ್ರ ತಂದೆ ಕಾಲದಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಮೊನ್ನೆ ಏನು 2023ಯಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ ಒಂದು ಬರ್ತ್ಡೇ ಪ್ರೋಗ್ರಾಮ್ನ ಅವರ ಜಾಗದಲ್ಲೇ ಮಾಡಿದಂಥ ಇದ್ರಲ್ಲಿ ಮಾಡಿದ್ರು. ಆ ಜಾಗವನ್ನು ಬಡವರಿಗೆ ಅಂತ ಮೀಸಲಿಟ್ಟು ಎಷ್ಟು 450 ಜನಗಳಿಗೆ, ಅದರಲ್ಲಿ ಹಿಂದೂಸು, ಕ್ರಿಶ್ಚಿಯನ್ಸು, ಮುಸ್ಲಿಮ್ಸು ಎಲ್ಲ ಜಾತಿ ಗಣತಗಳನ್ನು ಸೇರಿಸಿ ಅವರು ಸೈಟ್ಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಇಷ್ಟು ಒಳ್ಳೆ ಸೋಷಿಯಲ್ ವರ್ಕರ್, ಯಾರೇ ಏನೇ ಕೇಳಿದ್ರು ಇಲ್ಲ ಅಂದೆ ಅಲ್ಪ ಸ್ವಲ್ಪ ಈ ಕೈಯಲ್ಲಿ ಕೊಡೋದು ಈ ಕೈಯಲ್ಲಿ ಗೊತ್ತಾಗಲ್ಲ. ಅಂಥವ್ರಿಗೆ ಕಾಂಗ್ರೆಸ್ಸಲ್ಲೂ ಕೆಲಸ ಮಾಡಿದರೆ, ಈಗ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ನಮ್ಮ ಸಿದ್ದರಾಮಯ್ಯ ಸಾರು, ನಮ್ಮ ಟಿ.ಕೆ. ಸಾಹೇಬರು, ಜಮೀರ್ ಅಹ್ಮದ್ ಸಾರು, ಸಾಕಷ್ಟು ಘಟಾನುಘಟಿಗಳು, ಮೈನಾರಿಟಿ ಲೀಡರ್ಗಳು ಎಲ್ಲ ಸೇರಿಸಿ ನಮ್ಮ ಡಾಕ್ಟರ್ ನಾಸೀರ್ ಹುಸೇನ್ ಸಾರು ತುಂಬ ಚೆನ್ನಾಗಿ ಒಳ್ಳೆ ಕೆಲಸಗಳನ್ನು ಅವರು MP ಆಗಿ ಮಾಡ್ಕೊಂಡು ಬರ್ತಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಇದರಲ್ಲಿ ನಮ್ಮ ಜಾಕಿರ್ ಹುಸೇನ್ ಸರ್ಗೆ ಅವರು ಚಿತ್ರದುರ್ಗದ ವಕ್ಫ್ ಬೋರ್ಡ್ ಡೈರೆಕ್ಟರ್ ಆಗಿ, ಚೇರ್ಮನ್ ಆಗಿ ಸಿಕ್ಕಿದ್ರೆ ಇನ್ನೂ ಸಾಕಷ್ಟು ಸರ್ವಿಸ್ಗಳನ್ನು, ಇನ್ನೂ ಎಲೆಮರೆ ಕಾಯಿ ಥರ ಸರ್ವಿಸ್ ಮಾಡ್ತಾಯಿದ್ರು. ಇನ್ನೂ ಸಾಕಷ್ಟು ಮುಸಲ್ಮಾನರಿಗೆ ದಕ್ಕಬೇಕಾದಂಥ ಗೌರ್ಮೆಂಟ್ ಫೆಸಿಲಿಟೀಸ್ಗಳು ಪ್ರತಿಯೊಂದು ದಕ್ಕಬೇಕು ಅನ್ನೋ ಕಾರಣದಿಂದ ನಾವೆಲ್ಲರೂ ಅವ್ರಿಗೋಸ್ಕರ ಇದು ಮಾಡ್ತಾ ಇದ್ವಿ. ಅವ್ರಿಗೆ ಸಿಗಬೇಕು. ಯಾಕಂದರೆ ಈಗಾಗಲೇ ಎಲ್ಲರೂ ಪ್ರತಿಯೊಬ್ಬರು ಹೇಗೆ ಬಂದು ಹೋಗ್ತಾ ಇದ್ದಾರೆ, ಹೇಗೆ ಕೆಲಸ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ಗೊತ್ತು. ಅವರು ಯಾವುದೇ ಒಂದು ರೂಪಾಯಿ ಅಪೇಕ್ಷೆ ಇಲ್ಲದೆ ಸೋಷಿಯಲ್ ವರ್ಕ್ ಮಾಡೋ ಅವರದೇ, ಅವರ ತಾತ ಮುತ್ತಾತ ಇವರು ಸಂಪಾದಿಸಿದಂಥದ್ದನ್ನೇ ಸೋಷಿಯಲ್ ವರ್ಕಲ್ಲಾಗಿ ಜನಗಳಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸೈಟ್ಗಳು ಕೊಡೋದಂದರೆ ಸುಮ್ಮನೆ ಈ ಕಾಲದಲ್ಲಿ ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿಗಳು ಇಟ್ಕೊಂಡಿರೋರು 1 ರೂಪಾಯಿ ಕೊಡಬೇಕಂದ್ರೆ ಹಿಂದೆ ಮುಂದೆ ಯೋಚನೆ ಮಾಡೋರು. ಅವರ 4 ಎಕರೆನೇ ಅವ್ರು ದಾನವಾಗಿ ಕೊಡ್ತಾ ಇದ್ದಾರೆ. ಇಂಥವರಿಗೆ 10 ಎಕರೆ, 10 ಎಕರೆನ ದಾನವಾಗಿ ಕೊಡ್ತಾ ಇದ್ದಾರೆ. ಇಂಥವ್ರಿಗೆ ಗುರುತಿಸಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರೋರು ಕೊಡಬೇಕು ಅಂತ ನಾನು ಕಳಕಳಿಯಾಗಿ ಕೇಳ್ಕೊಳ್ತೇನೆ.
ನನಗೆ ಅನಿಸುತ್ತೆ, ಈಗ ಮಾಡಿರೋ ತಕ್ಷಣ ಭಾಳ ಇದು ಜನರು ಮಾಡಿಲ್ಲ, ದೇವರಿಂದ ಆಗಿರೋದು. ದೇವರಿಂದ ಆಗಿರೋದು ಕೆಲಸ ಯಾವತ್ತೂ ಕೆಟ್ಟೋಗಿಲ್ಲ, ಒಳ್ಳೆಯದನ್ನು ಆಗೋದು. ಚಿತ್ರದುರ್ಗ ಇದಕ್ಕೆ ನಮ್ಮ ಜಾಕಿರ್ ಹುಸೇನ್ ಅಂತ ಒಬ್ಬ ವ್ಯಕ್ತಿ, ಅವ್ನ ಮನಸ್ಸಿನಲ್ಲಿ ಜನರ ಭಾವನೆ ಇದೆ, ಯಾವ ರೀತಿ ಜನರಿಗೆ ನೋಡ್ಕೊಳ್ಬೇಕು, ಯಾವ ರೀತಿ ವಕ್ಫ್ ಅಂದರೆ ಇದು ಮುಸಲ್ಮಾನರು ಜಾಯ್ದಾದು, ಯಾರ್ದು ಒಪ್ಪಂದಿಲ್ಲ. ಯಾವ ರೀತಿ ಅದು ಜಾಯ್ದಾದ್ಗೆ ನಾವು ನೋಡಿಬಿಟ್ಟು ಒಳ್ಳೇದು ಮಾಡಬೇಕು ರಾಜ್ಯಕ್ಕೆ, ಜನರಿಗೆ, ಬಡವರಿಗೆ ಅಂತ ಒಬ್ಬ ಒಳ್ಳೆ ವ್ಯಕ್ತಿ ಆಸ್ ಎ ಚೇರ್ಮನ್ ಚಿತ್ರದುರ್ಗೆ ಜಾಕಿರ್ ಹುಸೇನ್ ಸಿಕ್ಕಿದ್ದಾರೆ. ನಮಗೆ ದೇವ್ರ ಮೇಲೆ ಇದಿದೆ, ಹಾಗೇ ಆಗುತ್ತೆ ಅಂತ ಅಷ್ಟು ನಾನು ಹೇಳಕ್ಕೆ ಬಯಸ್ತೀನಿ.